ಇನ್ನು ಮಲೆನಾಡು ಭಾಗದಲ್ಲೂ ಕೂಡ ಸನ್ನಿವೇಶ ಏನು ಭಿನ್ನ ಆಗಿಲ್ಲ, ಅಲ್ಲೂ ಕೂಡ ಬಹಳ ಮಳೆ ಸುರಿತಾ ಇದೆ. ನೋಡಿ, ಈ ಆಗುಂಬೆ ಘಾಟಿಯಲ್ಲಿ ಒಂದು ಕಾರ್ ಪಲ್ಟಿ ಆಗ್ಬಿಡ್ತು. ಅದು ಈ ಆಗುಂಬೆ ಕಡೆಯಿಂದ ಉಡುಪಿ ಕಡೆಗೆ ಹೋಗ್ತಾ ಇದ್ದಿದ್ದು ಕಾರು. ನಡು ರಸ್ತೆಯಲ್ಲೇ ಮಖಾಡೆ ಬಿದ್ದ್ಬಿಟ್ಟಿತ್ತು ಕಾರು. ಅಂದ್ರೆ 4 ಚಕ್ರ ಮೇಲಾಗಿ ಆ ಕಾರ್ ಬಿದ್ದ್ಬಿಟ್ಟಿತ್ತು, ಫುಲ್ ಟಾಪಲ್ ಆಗ್ಬಿಡ್ತು ಅಂತ ಕಾಣಿಸುತ್ತೆ. ಕಾರ್ನ ಒಳಗಡೆ ಸಿಕ್ಕಾಕೊಂಡಿದ್ದಂತ ತಾಯಿ ಮಗುವಿನ ರಕ್ಷಣೆ ಮಾಡುವಂತ ಕಾರ್ಯವನ್ನ ಕೂಡಲೇ ಅಲ್ಲಿರುವಂತ ಸ್ಥಳೀಯರು ಬಂದು ಮಾಡಿದ್ದಾರೆ. ಆಗುಂಬೆ ಘಾಟಿನ 6ನೇ ಕ್ರಾಸ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆಯಿಂದ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿಯಾಗಿದೆ. ಹೆಬ್ರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಅಂದ್ರೆ ಈ ಆಗುಂಬೆಯಲ್ಲಿ ಏನು 16, 18 ಈ ಹೇರ್ ಪಿನ್ ಕರುಗಳಿದೆ. ಅಂದ್ರೆ ಬಹಳ ಕರುವುಗಳು ಅದು ಏನು ಬಹಳ ಸೂಕ್ಷ್ಮವಾಗಿ ಗಾಡಿ ಓಡಿಸ್ಬೇಕಂತ ತಿರುವುಗಳಲ್ಲಿ. ಈಗ ಅಲ್ಲಿಯವರಿಗೆ ಅದು ಹೆಚ್ಚು ಕಡಿಮೆ ಅದು ಅನುಭವ ಇರುತ್ತೆ, ದಿನ ಓಡಾಡೋರಿಗೆ. ಅದು ಉಡುಪಿ ಮತ್ತೆ ಶಿವಮೊಗ್ಗ ಕಲ್ಪಿಸುವ ಒಂದು ಘಾಟು. ಈ ಹೊರಗಡೆಯಿಂದ ಬಂದಂತರಿಗೆ ಅಷ್ಟು ಅನುಭವ ಆಗಲ್ಲ. ಆಮೇಲೆ ವಿಪರೀತ ಮಂಜು ಮತ್ತೆ ಮಳೆ ಈ ಮಳೆಗಾಲದ ಸಂದರ್ಭದಲ್ಲಿ ಬಹಳ ಹುಷಾರಾಗಿರ್ಬೇಕು ಆ ಭಾಗದಲ್ಲೆಲ್ಲ ಓಡಾಡ್ತಾ ನೋಡಿ, ಇಲ್ಲ ಅಂತಂದ್ರೆ ಹಿಂಗೆ ಟಾಪಲ್ ಆಗ್ಬಿಡುತ್ತೆ. ಸದ್ಯ ಅಲ್ಲಿ ಓಡಾಡ್ತಿದ್ದಂಥವ್ರು ಕೂಡಲೇ ಬಂದಿದ್ದಾರೆ. ಅದು ನೋಡಿ, ಅದು ಎಷ್ಟನೇ ಕ್ರಾಸಲ್ಲಿ, 6ನೇ ಕ್ರಾಸಲ್ಲೇ ಏನೋ ಅದು ಘಟನೆ ಆಗಿರೋದು. ಅಲ್ಲಿ ಜನ ಸಿಕ್ಕಿರೋದೇ ಅದೃಷ್ಟ ಇವ್ರದ್ದು. ಯಾಕಂದ್ರೆ ಅಲ್ಲಿ ಮನೆಗಳಿಲ್ಲ, ಏನೂ ಇಲ್ಲ, ಒಂದು ಅಂಗಡಿನೂ ಇಲ್ಲ ಅಲ್ಲಿ. ಕೂಡಲೇ ಅಲ್ಲಿ ಓಡಾಡ್ತಿದ್ದವರೇ ಬಂದು ಇವ್ರನ್ನ ರಕ್ಷಿಸುವಂಥ ಕಾರ್ಯ ಆಗಿದೆ. ಇಲ್ಲ ಅಂತಂದ್ರೆ ದೊಡ್ಡ ಅನಾಹುತ ಆಗೋಗ್ಬಿಡ್ತಾ ಇತ್ತು. ಈ ಆಗುಂಬೆ ಘಾಟಿ, ಶಿರಾಡಿ ಘಾಟು, ಚಾರ್ಮಾಡಿ ಘಾಟು, ಹುಳ್ಕಲ್ ಘಾಟು, ಈ ಥರ ಅಂತ ಈ ಮಲೆನಾಡು ಭಾಗದ ಘಾಟ್ಗಳಲ್ಲಿ ಈಗ ಓಡಾಡೋ ಟೈಮಲ್ಲಿ SK border ಇಲ್ಲೆಲ್ಲ ಭಾಳ ಹುಷಾರಾಗಿರ್ಬೇಕು. ತಿರುವುಗಳಲ್ಲಿ ಭಾಳ ಸೂಕ್ಷ್ಮವಾಗಿ ಗಾಡಿ ಓಡಿಸ್ಬೇಕಾಗುತ್ತೆ.